ಬೇರೆ ಏನೂ ಗೊತ್ತಿಲ್ಲ ಅವ್ರಿಗೆ.
ಸರ್, ಇವತ್ತು ವಿಪಕ್ಷ ನಾಯಕ ಸರ್
ಸರಿ, ಜಾತಿ ಸಮೀಕ್ಷೆ ಸ್ಯಾಟಿಸ್ಫ್ಯಾಕ್ಟರಿ, ಜಾತಿ ಸಮೀಕ್ಷೆ ಪ್ರೋಗ್ರೆಸ್ ಈಗ ಸ್ಯಾಟಿಸ್ಫ್ಯಾಕ್ಟರಿ ಅನಿಸ್ತಿದೆ ಸರ್ ಈಗ ನಿಮಗೆ?
ಪ್ರಗತಿ ಹೆಂಗ್ ನಡೀತಾ ಇದೆ?
ಪ್ರೋಗ್ರೆಸ್ ನಡೀತಾ ಇದೆ.
ಎಕ್ಸ್ಟೆಂಡ್ ಏನಾರು ಆಗುತ್ತಾ ಸರ್ ದಿನ?
ಈಗಾಗಲೇ ಇಲ್ಲಿವರೆಗೆ 3 ಕೋಟಿಗಿಂತ ಜಾಸ್ತಿ ಜನಸಂಖ್ಯೆ ಸರ್ವೆ ಆಗಿದೆ. ಸೊ 7ನೇ ತಾರೀಕಿನವರೆಗೂ ಮಾಡಿಬಿಡ್ತಾರೆ.
ಏನಾರು ಎಕ್ಸ್ಟೆಂಡ್ ಆಗುತ್ತಾ ಸರ್ ದಿನ 7ನೇ ತಾರೀಕು ಇಲ್ಲ ಅಲ್ಲಿಗೆ?
ನೋಡೋಣ, ಈಗ 7ನೇ ತಾರೀಕಿನೊಳಗಡೆ ಮುಗಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನನಗೆ. ಇವತ್ತಿನವರೆಗೆ, ನಿನ್ನೆವರೆಗೆ 3 ಕೋಟಿ ಚಿಲ್ಲರೆ ಆಗಿದೆ. ಸುಮಾರು 80 ಲಕ್ಷ ಮನೆಗಳಿಗಿಂತ ಜಾಸ್ತಿ ಆಗಿದೆ. ಸೊ ಒಟ್ಟು ಇರ್ತಕ್ಕಂಥದ್ದು 1 ಕೋಟಿ 80 ಲಕ್ಷನ,
ಹೌದು ಸರ್, 1 ಕೋಟಿ 80 ಲಕ್ಷ.
1 ಕೋಟಿ 80 ಲಕ್ಷ ಮನೆಗಳು. ಮೊದಲೇ 2-3 ದಿನ ನಡೀಲಿಲ್ಲ ಸರಿಯಾಗಿ,
ಸರ್ವರ್
ಟೆಕ್ನಿಕಲ್ ಪ್ರಾಬ್ಲಮ್.
ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಆಗಲಿಲ್ಲ. ಈಗ ಚುರುಕಾಗಿ ನಡೀತಾ ಇದೆ. ಸೊ ನನ್ನ ಪ್ರಕಾರ ಇವತ್ತು 4ನೇ ತಾರೀಕಲ್ಲ, 4, 5, 6, 7 3 ದಿನದಲ್ಲಿ ಮಾಡ್ತಾರೆ ಅಂತ ವಿಶ್ವಾಸ ಇದೆ.
ಮೂರು.
ಸರ್, ಈಗ ವಿಪಕ್ಷ
ಸರ್, ಈಗ
ಸರ್, ಈಗ
ನಾಯಕ ಸರ್, ಈಗ
ಪ್ರಹ್ಲಾದ್ ಜೋಶಿ ಹೇಳ್ತಾರೆ ಮತಾಂತರಕ್ಕೆ ಅನುಕೂಲ ಮಾಡಿಕೊಡೋ ದೃಷ್ಟಿಯಿಂದಾಗಿ ಈ ಗಣತಿಯನ್ನು Siddaramaiah ಅವರು ಮಾಡಿಸ್ತಾ ಇದ್ದಾರೆ. ಸೆಂಟ್ರಲ್ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ,
ಯಾರು?
ಸೆಂಟ್ರಲ್ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ
ಪ್ರಹ್ಲಾದ್ ಜೋಶಿ ಕೇಂದ್ರದ ಮಂತ್ರಿ ಅಲ್ವಾ, ಕೇಂದ್ರದ ಕ್ಯಾಬಿನೆಟ್ ಸಚಿವ.
ಹೌದು.
ಅವರು ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತಾರಲ್ಲ, ಯಾತಕ್ಕೋಸ್ಕರ ಮಾಡ್ತಾರೆ?
ಅವ್ರು ಏನು
ಅವರ ಉದ್ದೇಶ ಏನು?
ಅದು ಬಿಜೆಪಿ ಸರ್ಕಾರ ಸರ್.
ಅವರು ಜಾತಿ ಮಾಡ್ತಾರ, ಧರ್ಮ ಮಾಡ್ತಾರ, ಸಮಾಜ ಹೊಡಿತಾರ? ಈಗ ನಾವು ಮಾಡಿದ್ರೆ, ನಾವು ಮಾಡ್ತಾ ಇರೋದು ಜಾತಿ ಗಣತಿ ಅಲ್ಲ, socio economic and educational survey. Socio, ಈಗ ನಿಮ್ಮ ಮನೆ ಇರ್ತದೆ ಅಂತ ಇಟ್ಕೊಳ್ಳಪ್ಪ. ನಿಮ್ಮ ಮನೆಯಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಎಷ್ಟು ಜನ ಓದಿದ್ದಾರೆ, ಎಷ್ಟು ಜನ ಕೆಲಸಕ್ಕಿದ್ದಾರೆ, ಎಷ್ಟು ಜನ ಕೆಲಸಕ್ಕೆ ಹೋಗಿದ್ದಾರೆ, ಎಷ್ಟು ಜನ ಅನಕ್ಷರಸ್ಥರಿದ್ದಾರೆ, ಇನ್ನೂ ಬಡತನ ಎಷ್ಟಿದೆ, ಜಮೀನಿದೆಯಾ ಇಲ್ವಾ, ನಿರುದ್ಯೋಗಿಗಳಾಗಿದೆಯಾ ಇಲ್ವಾ ಅಂತ ಗೊತ್ತಾಗಬೇಕಾ ಬೇಡ? ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಗೊತ್ತಾಗಬೇಕಾ ಬೇಡ? ಇಷ್ಟು ಅರ್ಥ ಆಗಲಿಲ್ಲ ಅಂತಂದರೆ ಜೋಶಿಯವರಿಗೆ ಪಾಪ ಕೇಂದ್ರದ ಮಂತ್ರಿ ಆಗಿದ್ದಾರೆ, ಇಷ್ಟು ಗೊತ್ತಾಗಲ್ಲ ಅಂದರೆ ಹೆಂಗೆ?
ಅಲ್ಲ, ಅವು ಕಾಂತರಾಜು ವರದಿಯನ್ನು
ಅಂದ್ರೆ ನಿಮ್ಮ ಕುರ್ಚಿನ
ಈಗ ಜಾತಿ ಒಡೆಯೋದು ಹೆಂಗೆ ನಾವು ಹೇಳಪ್ಪ? ಅದು ನಿಮ್ಮ ಪ್ರಕಾರ ನಾವು ಹೆಂಗೆ ಜಾತಿ ಹೊಡಿತೇವೆ?
ಅಲ್ಲ ಅಲ್ಲ ಅಲ್ಲ, ನಮ್ಮ ಪ್ರಕಾರ ಅವ್ರು ಹೇಳ್ತಾ ಇರೋದು ಕ್ರಿಶ್ಚಿಯನ್ ನಮ್ಮ ಸರ್
ಅವ್ರು ಹೇಳೋದು ಬೇಡಪ್ಪ, ನೀ ಹೇಳಯ್ಯ.
ಸರ್ ಅದು ಉಪಜಾತಿಗಳ ನಡುವೆ ವಿಂಗಡಣೆ ಆಗ್ತಾ ಇದೆ ಅಂತ ಸರ್.
ವಿಂಗಡಣೆ ಅಲ್ಲ, ಕ್ರಿಶ್ಚಿಯನ್ ಬ್ರಾಹ್ಮಣ ಅವೆಲ್ಲ
ಅವ್ರು ಹೇಳಿದ್ರೆ ಹಿಂಗೆ ಈ ಥರ ಜಾತಿ ಹೊಡಿತಾ ಇದ್ದಾರೆ,
ಹೇಳಿದ್ದಾರೆ ಸರ್. ಕ್ರಿಶ್ಚಿಯನ್ ಬ್ರಾಹ್ಮಣ, ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಗೌಡ
ಉಪಜಾತಿಗಳನ್ನ ವಿಂಗಡಣೆ ಮಾಡ್ತಿದ್ರೆ ಅಂತ.
ಅದೆಲ್ಲ ತೆಗೆದಾಕ್ಬಿಟ್ಟಿರಲ್ಲ.
ಮಾಡಿರೋದೇ. ಹಾ ಹಾ
ಈಗ ನೀನು ಕನ್ವರ್ಟ್ ಬ್ರಾಹ್ಮಣ ಇದೆಯಾ, ಕನ್ವರ್ಟ್ ಆಗ್ಬಿಡ್ತೀಯ. ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕೊಂಡು ನಾನೇನು ಮಾಡಲಿ?
ಅಲ್ಲ, ಸರ್ಕಾರ ಆಪ್ಷನ್ ಕೊಡೋದು ಬೇಡ ಅಂತ ಸರ್ ಅವರು.
ಏ ಕೇಳಪ್ಪ, ಇಲ್ಲಿ
ಅಂಥದ್ದೊಂದು ಕಾಲಂ ಮಾಡಿರೋ
ಅಲ್ಲ, ಅವ್ರು ಹೇಳೋದು ಸರ್ಕಾರ ಆಪ್ಷನ್ ಅವ್ರು
ಸರ್ಕಾರ ಆಪ್ಷನ್
ತಪ್ಪಿಲ್ವಾ ಸರ್?
ಬರ್ಕೊಳ್ಳಿ.
ಕೊಟ್ಟಿರೋದಲ್ರಿ, ಇರೋದು ಹಿಂದೆ ಬರೆದಿಸಿದ್ರಲ್ಲ ಅದ್ರ ಮೇಲೆ ಮಾಡಿರೋದು. ಕಾಂತರಾಜ್ ವರದಿ ಇತ್ತಲ್ಲ, ಅದ್ರಲ್ಲಿ ಬರೀಸಿದ್ರು ಇವೆಲ್ಲ. ಈಗ ಒಕ್ಕಲಿಗ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ನು, ದಲಿತ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕೊಂಡ್ರೆ ನಾವು ಜವಾಬ್ದಾರ?
ಸ್ವಯಂ ಪ್ರೇರಿತರಾಗಿ ಅವರೇ ಹೇಳಿದ್ರು ಆ ಥರ.
ಅವರೇ ಹೇಳಿ ಬರ್ಕೊಂಡಿರೋದು.
ಈಗ ಅದನ್ನು ನೀವು ಮಾಡಿಫೈ ಮಾಡಿ ತೆಗೆದಾಕಿದ್ದಾರೆ.
ಬಟ್
ಈಗ ನಾವು ತೆಗೆದಾಕಿದ್ದೀವಿ ನಂಬರ್ 1. ಅದಂದ್ರೆ ನಾನಂದರೆ ಕಮಿಷನ್ ಆಯೋಗ ತೆಗೆದಾಕಿದೆ.
ಆಯೋಗ.
ಈಗ ನೀ ಏನು ಹೇಳ್ತೀಯ ಅದನ್ನು ಬರ್ಕೋತೀವಿ ನಾವು. ನೀನು ಒಕ್ಕಲಿಗ ಅಂತ ಹೇಳ್ತೀಯ, ಬ್ರಾಹ್ಮಣ ಅಂತ ಹೇಳ್ತೀಯ, ಕ್ರಿಶ್ಚಿಯನ್ ಅಂತ ಹೇಳ್ತೀಯ, ಲಿಂಗಾಯತ ಅಂತ ಹೇಳ್ತೀಯ, ಬರ್ಕೋತೀವಿ. ನೀ ಹೇಳ್ದದು ಬರ್ಕೋತೀವಿ. ಜಾತಿ ಹೊಡೆಯೋದು ಹೆಂಗೆ? ಹಾಂ ಎಲ್ಲಪ್ಪ, ನೀನು ಹೇಳು, ನೀನು ನಿನಗೆ ಅರ್ಥ ಆಯ್ತಾ?
ಇಲ್ಲ ಇರೋದು ನಮ್ಗೆ ಅರ್ಥ ಆಗಿದೆ, ಅರ್ಥ ಆಗಿದೆ.
ಈಗ ನೀ ಹೇಳ್ದದ್ದು ಬರ್ಕೋತೀವಿ.
ಹೌದು,
ಜಾತಿ ಒಡೆಯೋದು ಹೆಂಗೆ? ಹಾಂ, ಸಿ ರಾಜಕೀಯಕ್ಕಾಗಿ ಏನಾದ್ರು ಹೇಳೋದು, ಜನಗಳಿಗೆ ದಾರಿ ತಪ್ಪಿಸೋದಂತ ಕೆಲಸ ಮಾಡೋದು. ಈಗ ನೀನೇ ದಾರಿ ತಪ್ಪಿಟ್ಟಿದೀಯ.
ನಾನೇನು
ಹೌದು, ಮತ್ತೆ ಪ್ರಶ್ನೆ ಕೇಳ್ತಾ ಇದೆಯಲ್ಲ.
ಅಲ್ಲ, ಅವ್ರು ಹೇಳಿದ್ದು
ಅವ್ರು ಹೇಳಿರೋದು
ಅವ್ರು ಹೇಳಿರೋದಂದ್ರೆ ಜಾತಿ ನಿನ್ಗೆ ಅನಲೈಸ್ ಮಾಡೋಕೆ ಶಕ್ತಿ ಇಲ್ಲ ನಿನಗೆ, ಅಲ್ವಾ?
ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ ಸರ್ ಅಷ್ಟೇ. ಅವ್ರು ಹೇಳಿರೋದನ್ನ
ಅಲ್ಲ, ಶಕ್ತಿ ಇದೆ, ಬಟ್
ಹೇಗೆ
ಅಲ್ಲ, ಅನಲೈಸ್ ಸರ್, ಅವ್ರು ಹೇಳಿರೋದನ್ನ
ರಿಯಾಕ್ಟ್ ಕೇಳ್ಬೇಕಲ್ಲ ಸರ್.
ಅದು
ಅವ್ರು ಹೇಳಿದ್ದಕ್ಕೆ ಹೇಳ್ತಾ
ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ ಸರ್.
ಬೇರೆಯಪ್ಪ.
ಇದ್ದೀನಿ, ಕಮ್ಯುನಿಕೇಟ್ ಮಾಡ್ತಾ ಇದ್ದೀನಿ.
ಕಮ್ಯುನಿಕೇಶನ್ ಅಷ್ಟೇ ಸರ್ ಇದು.
ನಿನಗೆ ಅರ್ಥ ಆಗಿದೆಯಾ? ಓಲಿ ನಾವು ಜಾತಿ ಹೊಡಿತಾ ಇದೀವ?
ನನಗೆ ಅರ್ಥ ಆಗಿದೆ ಸರ್, ನಮಗೆ ಅರ್ಥ ಆಗಿದೆ. ಇಲ್ಲ, ನಾವು ನೀವು ಜಾತಿ ಹೊಡಿತಾ ಇಲ್ಲ.
ಹೊಡಿತಿಲ್ಲ, ಕನ್ಸಿಡರ್ ಮಾಡ್ತೀರಾ ಅಂತ ಸರ್.
ಹಂಗೆ ದಯಮಾಡಿ ಹಂಗೆ ಬರೀರಿ, ಜಾತಿ ಹೊಡಿತಾ ಇಲ್ಲ ಅಂತ ಬರೀರಿ.
ಹಾ, ಅಲ್ಲಲ್ಲ, ಬಟ್ ಅವ್ರು sir sir ಅವ್ರು
ಸರ್ ಈಗ sir sir sir
ಈಗ
ಇನ್ನೊಂದು ಹೇಳ್ತಾರೆ
sir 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 sir
ಬೆಳಗಾವಿನಲ್ಲಿ ಆರ್ ಅಶೋಕ್
ಸರ್, ನಿಮ್
sir sir R
ಅವರು ಮೊನ್ನೆ
ತೃಪ್ತಿಗೆ.
Ashok ಅವರು ಸರ್, ವಿಪಕ್ಷ ನಾಯಕ ಮಾತನಾಡಿರೋದು
ಮಾತಾಡಿದ್ದಾರೆ. ಬೆಳಗಾವಿನಲ್ಲಿ ರೈತರ ಸಮಸ್ಯೆಗಳನ್ನ ಬಗೆಹರಿಸದೇ ಇದ್ರೆ ಸಿದ್ದರಾಮಯ್ಯನವರು ಇದ್ರು ಸತ್ತಂಗೆ ಅಂತೇಳಿ
ಗಂಟೆಗೊಬ್ಬ ರೈತ ಸಾಯ್ತವನೆ ಸರ್.
ಹಾ,
ಮಾತನಾಡಿದ್ದಾರೆ ಸರ್ ಇವತ್ತು ಬೆಳಗಾವಿನಲ್ಲಿ
ಸರ್ಕಾರ ಸತ್ತೋಗಿದೆ ಅಂತ ಹೇಳಿದಾರೆ ಸರ್.
ಯಾರು?
ಅಶೋಕ್ ಅವರು
ಅಶೋಕ್ ಅವರು.
ಅಶೋಕ್ ಹೇಳಿದ್ದಾರೆ ಸರ್,
ಮಾತನಾಡಿರೋದು ರೈತರ ಸಮಸ್ಯೆಗಳಿಗೆ ಸ್ಪಂದಿಸದೆ ಸರ್ಕಾರ ಸತ್ತೋಗಿದೆ ಅಂತ.
ಅಶೋಕ ಅವ್ರ ಪಾಪ ಏನೂ ಗೊತ್ತಿಲ್ಲ ಅವನಿಗೆ, ಏನೋ RSSನವ್ರು ಹೇಳ್ಕೊಟ್ಟದು ಮಾತಾಡ್ತಾರೆ.
ವಿಪಕ್ಷ ನಾಯಕ ಸರ್ ಅಂತ ಅವರು.
ವಿಪಕ್ಷ ನಾಯಕ ಇರ್ಬೋದಪ್ಪ, RSSನವ್ರು ಹೇಳ್ಕೊಟ್ಟದ್ದು ಮಾತಾಡೋದು,
ಹಾಗಾದ್ರೆ ದಿನ ಅವರೇ
ಅಲ್ಲ,
ಸರ್ ಅಂದ್ರೆ ಅವ್ರು ಹೇಳ್ತಾರೆ
ಹೇಳ್ಕೊಡೋದೇನ ಸರ್?
ಅವರೇ ಹೇಳ್ಕೊಡೋದು ದಿನ,
sir is shadow CM sir, sir shadow CM ಆಗಿರೋ
sir,
ಪ್ರತಿ ದಿನ ಹಿಂಗೆ ಮಾತಾಡಬೇಕು ಅಂತ ಬರ್ಕೊಡ್ತಾರೆ.
ಸರ್ ಅವ್ರು
ಪೋಸ್ಟ್ಗೆ ಏನ್ ಬೆಲೆ ಸರ್ ಹಂಗಾದ್ರೆ?
ಶಾಡೋ CM ಅಲ್ಲ ಸರ್ ಅದು.
ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಿಯಪ್ಪ.
ಅಲ್ಲ, ಶಾಡೋ CM sir ಅವರು.
ಅವ್ರು ಹೇಳ್ತಿರೋದು ರೈತರ ಸಮಸ್ಯೆನ ಸಿದ್ದರಾಮಯ್ಯನವರು ಏನು ನೋಡ್ತಾ ಇಲ್ಲ ರೈತರ ಸಮಸ್ಯೆ ಕಡೆಗೆ, ನೆರೆ ಬಗ್ಗೆ
ಅವ್ರ ರೈತರ ಸಮಸ್ಯೆಗಳೇ ಗೊತ್ತಿಲ್ಲ ಅವನಿಗೆ, ಅಶೋಕನಿಗೆ.
ಗಂಟೆಗೊಬ್ಬ ರೈತ ಸಾಯ್ತವನೆ ಸರ್.
ಅವ್ರ ರೈತನ ಅಲ್ಲ, ಅವನು ಕಾರ್ಪೊರೇಷನ್ ಬೆಂಗಳೂರು ಸಿಟಿನವನು.
ಮೋದಿ ಬಂದ್ಮೇಲೆ.
ಅಂದ್ರೆ
ಅವ್ರಿಗೇನು ಗೊತ್ತಿಲ್ಲ
ರೈತರು ಸರ್,
ರಾಜಕಾರಣಕ್ಕೋಸ್ಕರ ಆರೋಪ ಮಾಡ್ತಾರೆ ಸರ್.
ಅಂತ.
ರಾಜಕಾರಣಕ್ಕೋಸ್ಕರ ಆರೋಪ ಮಾಡ್ತಾ ಇಲ್ವಾ ಸರ್?
ರಾಜಕಾರಣಕ್ಕೋಸ್ಕರ ಆರೋಪ ಮಾಡ್ತಾ ಇದ್ದಾರೆ. ಅದನ್ನ RSSನವ್ರು ಹೇಳ್ಕೊಟ್ಟ ರೀತಿ ಮಾತಾಡ್ತಾ ಇದ್ದಾರೆ.
ಸರ್, ಹೊಸ ಮನೆ ಗೃಹ ಪ್ರವೇಶ ಹತ್ರದಲ್ಲಿ
ಗೃಹ ಪ್ರವೇಶ ಇನ್ನ ಡಿಸೆಂಬರ್ ಮಾಡ್ತೀವಿ,
ಕಂಪ್ಲೀಟ್ ಆಗಿದೆ ಸರ್, ಹೋಗಿದೆ
ಇನ್ನೂ ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಇದೆ.
ಶಿಫ್ಟ್ ಆಗ್ತೀರಾ ಹೇಗೆ ಸರ್ ಅಲ್ಲಿಗೆ?
ಅಲ್ಲಿಗೆ ಶಿಫ್ಟ್ ಆಗ್ತೀರಾ?
ಅದನ್ನು ಟಿವಿಯಲ್ಲಿ ತೋರಿಸ್ತಾರೆ.
ನಾನು ಈಗ ಇಲ್ಲಿ ಮನೆ ಕಂಪ್ಲೀಟ್ ಆದಮೇಲೆ, ಗೃಹ ಪ್ರವೇಶ ಆದಮೇಲೆ ಅಲ್ಲಿಗೆ ಶಿಫ್ಟ್ ಆಗೋದು, ಮತ್ತೆ ಇನ್ನೆಲ್ಲಿಗೆ ಶಿಫ್ಟ್ ಆಗೋದು?
ಅದೃಷ್ಟದ ಮನೆ ಅದು.
ಅಲ್ಲ ಕೇಳಿದ್ರೆ ಇದು ಅದೃಷ್ಟದ ಮನೆ ಅಲ್ವಾ?
ಅದೃಷ್ಟದ ಮನೆ.
ಎರಡೆರಡು ಸತಿ ಚೀಫ್ ಮಿನಿಸ್ಟರ್ ಅಲ್ಲ, ಎರಡೆರಡು ಸತಿ ಅದೃಷ್ಟನೇ ಇದೆಯಲ್ಲ.
ಇದು ಮರುಸ್ವಾಮಿ ಮನೆ ಇಲ್ಲವ? ಮರುಸ್ವಾಮಿ ಮನೆ ಇದು, ಮರುಸ್ವಾಮಿ ಮನೆ.
ಅಲ್ಲ ಅಲ್ಲ, ಎರಡು ಸತಿ ಚೀಫ್ ಮಿನಿಸ್ಟರ್ ಆಗಿದ್ದು ಅದೃಷ್ಟದ ಮನೆ ಅಲ್ವಾ ಇದು?
ಏ ಕೇಳಪ್ಪ, ಇಲ್ಲಿ ಇದು ಮರುಸ್ವಾಮಿ ಮನೆ.
ಜನ ನೋಡೋದಿಲ್ಲ ಅಂತ ನಿಜ, ಜನ ನೋಡೋದಿಲ್ಲ ಅಂತ ನಿಜ.
ನಾನು ನೀವು ಖಾಲಿ ಇಟ್ಟರೆ ಇಲ್ಲೇ ಜನ ನೋಡ್ತೀನಿ.
ಓಕೆ, ನೀವು ಕೇಳಿದ್ರೆ ಇಡ್ತಾರೆ,
ಅಲ್ಲ, ಬಟ್ ಎಲ್ಲಾರು ಸರ್, ಎಲ್ಲಾರು ಸಿದ್ದರಾಮಯ್ಯ ಅವ್ರ ಮನೆ ಅಂತಾನೆ ಹೇಳೋದನ್ನ, ಅದಕ್ಕೋಸ್ಕರ.
ನೀನು ಹೇಳ್ತಾ ಇದ್ದಿಲ್ಲ, ಇದು ಗೊತ್ತಾ ನಿಂಗೆ?
ಅಲ್ಲ, ನಾನು ಹೇಳ್ತಾ ಇಲ್ಲ ಸರ್, ಮರಿಸ್ವಾಮಿ ಅವ್ರು ಗೊತ್ತಿದ್ದಾರೆ ನಂಗೆ, ಪರಿಚಯ ಇದಾರೆ, ಪರಿಚಯ ಇದಾರೆ ಸರ್ ನಂಗೆ,
ಓಲಿ ಮರುಸ್ವಾಮಿ ಮನೆ ಅಂತ ಗೊತ್ತಾ ನಿಂಗೆ?
ಗೊತ್ತು
ಗೊತ್ತು ಗೊತ್ತು,
ಪರಿಚಯ ಇದಾರೆ, ಗೊತ್ತಿದೆ, ಎಲ್ಲ
ಸರ್, ಗೊತ್ತು ಸರ್, ಗೊತ್ತಿದೆ ಸರ್,
ಮರ್ಸಾಮಿ ಅವ್ರ ಮನೆ ಗೊತ್ತು.
ಇದೆ ಸರ್. ಬಟ್ ಎಲ್ಲಾರು ಹೇಳುವಂಥದ್ದು
ನಮಗೆಲ್ಲ ಗೊತ್ತಿದೆ ಸರ್.
ನನಗೆ ಊಟ ಹಾಕೋನು ಅವನೇ ಅನ್ನದಾತ. ನನಗೆ ನಾನು ಬಂದರೆ, ನನ್ನ ಸ್ನೇಹಿತರು ಬಂದರೆ, ನನ್ನ ಮಗ ಬಂದರೆ ಎಲ್ಲ ಊಟ ಹಾಕೋನು ಅವನೇ.
ಈಗ ಹೊಸ ಮನೇಲಿ ನಾವ್ ಹಿಂಗೆ ಬಿಸಿಲಲ್ಲಿ ನಿಲ್ಲಂಗೆ ಮಾಡಿಸ್ಬೇಡಿ, ನಮಗೆ ಸಪ್ರೇಟ್ ವ್ಯವಸ್ಥೆ ಮಾಡಿಸ್. ಹೊಸ ಮನೇಲಿ ನಾವ್ ಹಿಂಗೆಲ್ಲ ಈಗ ಬಿಸಿಲಲ್ಲಿ ನಿಲ್ಲಂಗೆ ಮಾಡೋದು ಬೇಡ, ನೀವು ನಿಲ್ಲೋದು ಬೇಡ, ನಾವು ನಿಲ್ಲೋದು ಬೇಡ.
ಇಲ್ಲಿ
ನೀವು ಹೊಸ ಮನೆ ನಮಗೊಂದು ಮೀಡಿಯಾದವ್ರಿಗೊಂದು ಸಪ್ರೇಟ್.
ಇದನ್ನು ಸರಿ ಮಾಡಿ ಅಂತ ಹೇಳೋದು.
ಅಲ್ಲಿಗೆ ಇದು ಉದ್ದೇಶಪೂರ್ವಕವಾದಂತಹ ಅನ್ಯಾಯ ಅಂತ ಅನಿಸ್ತದೆ. ಯಾಕಂದ್ರೆ ನಾವು ಟ್ಯಾಕ್ಸಲ್ಲಿ ಸೆಕೆಂಡ್ ಸ್ಥಾನದಲ್ಲಿದ್ದೀವಿ.
ಈಗ ನಾವು ಪ್ರತಿ ವರ್ಷ ಕರ್ನಾಟಕದಿಂದ 4.5 ಲಕ್ಷ ಕೋಟಿ ಹೋಗ್ತದೆ. ನಮಗೆ ಬರೋದು ಬರೀ 14% ಮಾತ್ರ. 1 ರೂಪಾಯಿ ಕೊಟ್ಟರೆ 14 ಪೈಸೆ ನಮ್ಗೆ ವಾಪಸ್ ಬರ್ತದೆ. ಇದು ಸರಿ ಇಲ್ಲ ಅಂತ ಇದನ್ನು ನಾನು ಕೇಂದ್ರಕ್ಕೆ ಕೊಡಲೇಬೇಡಿ ಅಂತ ಹೇಳಲ್ಲ, ಕೊಡಿ, ಆದರೆ ನ್ಯಾಯವಾಗಿ ತಗೊಳ್ಳಿ ನೀವು.
ಸರ್, ಕಳೆದ ಬಾರಿ
ಅಲ್ಲ, ನಮಗೆ
ಪದೇ ಪದೇ
4.5 ಬಾರಿ ತಗೊಂಡಿದ್ರೆ
ಉದ್ದೇಶಪೂರ್ವಕವಾಗಿ ಸರ್,
ಮಲತಾಯಿ ಧೋರಣೆ.
ಈ ಬಾರಿನೂ ಅದೇ ತರ ಮಾಡ್ತೀರಾ ಅಂತ.
ನಮಗೆ ಉದ್ದೇಶಪೂರ್ವಕವಾಗಿ ಅನ್ಯಾಯ ಆಗ್ತಾ ಇದೆಯಾ ಅಂತ, ಕರ್ನಾಟಕಕ್ಕೆ ಉದ್ದೇಶಪೂರ್ವಕವಾಗಿ ಅನ್ಯಾಯ ಮಾಡ್ತಾ ಇದ್ದಾರೆ.
ಈಗ ನೋಡಿ, 15ನೇ ಹಣಕಾಸಿನ ಆಯೋಗದಲ್ಲಿ.